Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರು ಡೂಪರು. ನಿನ್ನೆ ವಿಡಿಯೋ ಪೂರ್ತಿನೂ ಮಾಡಲಿಕ್ಕಾಗಿಲ್ಲ, ಎಂಡು ಮಾಡೋಕ್ಕಾಗಿಲ್ಲ. ಅದೇ ವಿಡಿಯೋನ ಇವತ್ತು ಮುಂದುವರಿಸ್ತಾ ಇದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಊಟ ಎಲ್ಲ ಆದಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಪಾತ್ರೆ ಎಲ್ಲ ತೊಗೊಂಡು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೋಗ್ಬಿಟ್ಟು ರೆಸ್ಟ್ ಮಾಡ್ತಾ ಇದ್ದೆ. ನನ್ನ ಮಗಳು ಬಂದು ಸ್ವಲ್ಪ ಆಟ ಆಡ್ವಿ. ಅವಳದು ಫೋಟೋ ಎಲ್ಲ ಹೊಡೆದೆ. ಆಮೇಲೆ ನಾನು ಅವಳು ಸೇರಿ ಒಂದು ಫೋಟೋ ಹೊಡ್ಕೊಂಡ್ವಿ. ಇನ್ಸ್ಟಾಗ್ರಾಮ್ದಲ್ಲಿ ಅದು ಇದು ಶೇರ್ ಮಾಡ್ಕೊತಾ ಇದ್ವಿ. ಆಮೇಲೆ ನನ್ನ ಹಸ್ಬೆಂಡ್ ಅಂದರು ಫಿಲ್ಮಿಗೆ ಹೋಗೋಣ ಅಂತ ಹೇಳಿ. ಸ್ವಲ್ಪ ಏನು ಯಾವುದು ಫಿಲ್ಮ್ ಅಂತ ಅಂತಪ್ಪ, ಏನೋ ಅವತಾರದೇನೋ, ನಂಗೆ ಸರಿ ಗೊತ್ತಿಲ್ಲ. ನನಗೆ ಅದಕ್ಕೆ ಹೋಗ್ಲಿಕ್ಕೆ ಇಂಟ್ರೆಸ್ಟ್ ಬಂದಿಲ್ಲ. ಆಮೇಲೆ S U form so movie ಹೋಗೋಣ ಅಂತ ಕೇಳಿದ್ರು. ಹ್ಞೂ ಅಂತ ಅಂದೆ. ಅದಕ್ಕೆ ಬೇಗ ಬೇಗ ಕೆಲಸ ಎಲ್ಲ ಮಾಡ್ಕೊ, ಬೇಗ ಬೇಗ ರೆಡಿ ಆಗು ಅಂತ ಅಂದರು. ಸೊ ಅದಕ್ಕೆ ರೆಡಿ ಆಗಿಬಿಟ್ಟು ಹೋದ್ವಿ. ನನಗೆ ವೀಡಿಯೋ ಮಾಡಲಿಕ್ಕಾಗಿಲ್ಲ, ಏನಕ್ಕಂದರೆ ಅದು ಟಿಕೆಟು ಅದು ಇದೆಲ್ಲ ಇರೋದು ನನ್ನ ಮೊಬೈಲಲ್ಲಿ ಆಗಿತ್ತು. ಸೊ ಅದಕ್ಕೆ ಮತ್ತೆ ಸ್ವಲ್ಪ ಅಪರೂಪಕ್ಕೆ ಇರ್ತಾರಲ್ಲ ಹಸ್ಬೆಂಡು, ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಹಾಗೆ ಹೀಗೆ ಮಾಡಿಬಿಟ್ಟು ಫಿಲ್ಮಿಗೆ ಹೋದ್ವಿ ಫ್ರೆಂಡ್. ಆಮೇಲೆ ನನಗೆ ವೀಡಿಯೋ ಮಾಡ್ಲಿಕ್ಕೆ ಆಗಿಲ್ಲ, ರಾತ್ರಿ ಆಗೋಯ್ತು. ಮನೆ ಬರ್ಲಿಕ್ಕೆ 10:30 11 ಗಂಟೆನೋ ಆಯಿತು. ಬಂದುಬಿಟ್ಟು ಊಟ ಸ್ವಲ್ಪ ಮಾಡಿ ಮಲ್ಕೊಂಡಿದ್ದೆ ಫ್ರೆಂಡ್ಸ್. ವೀಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ವೀಡಿಯೋನ ಅದನ್ನೇ ವೀಡಿಯೋ ಮುಂದುವರ್ಸ್ಕೊಂಡು ಏನು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಏನಿಲ್ಲ ಫ್ರೆಂಡ್ಸ್, ಓನರ್ ಮನೆ ಹೋಗ್ಬಿಟ್ಟು ಚಕ್ಲಿ ಮಾಡೋದಂತ ತೊಗೊಬಂದಿದ್ದೀನಿ. ಈ ಥರದ್ದು ಪ್ರೆಸ್ ಮಾಡೋ ಪ್ರೆಸ್. ಓಕೆ, ಚಕ್ಲಿ ಆಮೇಲೆ ಮಾಡೋಣ, ಇವಾಗ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಏನು ರೆಡಿ ಮಾಡ್ಕೊತಾ ಇದ್ದೀನಿ. ಈ ಫ್ರೆಂಡ್ಸ್, ರಂಗೋಲಿ ಇಟ್ಟು ಸ್ವಲ್ಪ ಇಲ್ಲೆಲ್ಲ ಉದುರು ಬಿಟ್ಟಿದೆ, ಕ್ಲೀನ್ ಮಾಡ್ಕೊಬಿಡೋಣ. ಯಾರಾದರೂ ಆ ಮೂವಿ ನೋಡಿಲ್ಲ ಅಂದರೆ ದಯವಿಟ್ಟು ಆ ಮೂವಿ ನೋಡಿ, ಸಖತ್ತಾಗಿದಪ್ಪ. ನಾನಾಗಲಿ ನನ್ನ ಗಂಡ ಆಗಲಿ ಹೊಟ್ಟೆ ಹುಣ್ಣಾಗೋ ಥರ ನಕ್ಕಾಡಿದ್ದೀವಪ್ಪ ನಿಜ. ರಿವ್ಯೂ ಕೊಡಬೇಕಿದ್ರಲ್ಲ, ಅಷ್ಟೆಲ್ಲ ಕಾಮಿಡಿ ಇದೆಯಾ, ಅಷ್ಟೆಲ್ಲ ಕಾಮಿಡಿ ಇದೆಯಾ ಅಂತ ಹೇಳಿ. ಸಖತ್ತಾಗಿದೆ ಮೂವಿ ಮಾತ್ರ, ಮಿಸ್ ಮಾಡಬೇಡಿ. ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ. ಸಖತ್ತಂದ್ರೆ ಸಖತ್ತಾಗಿದೆ. ಎಷ್ಟು ನಗಿದ್ರೆ ಇಡೀ ಥಿಯೇಟ್ರೇ ಫುಲ್ ನಗಾಡಿದ್ದಾರೆ. ಒಂದೊಂದು ಎಲ್ಲ ಒಂದು 5-10 ನಿಮಿಷ ಅಷ್ಟೇ ನಗಾಡಿಲ್ಲೇನೋ, ಸ್ಟಾರ್ಟಿಂಗಿಂದ ಎಂಡ್ ತನಕನೂ ನಗಾಡ್ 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 ನಗಾಡೇ ಇಟ್ಟಿದ್ರು. ಅದರಲ್ಲಂತೂ ರವಿ ಅಣ್ಣ ಅಂತಂತೂ ಪಾರ್ಟ್ ಮಾಡಿದವ್ರದಂತೂ ಸಖತ್ತಾಗಿದೆ. ಆಮೇಲೆ ಮತ್ತೊಬ್ಬನು ಅಶೋಕ ಅಂತ ಹೇಳಿ ಅವ್ನ ಮೈ ಮೇಲೆ ದೆವ್ವ ಬರುತ್ತೆ. ಅವ್ನ ಮೈ ಮೇಲೆ ದೆವ್ವ ಬಂದಾಗಿಂದ ಸ್ಟಾರ್ಟ್ ಆಗುತ್ತೆ ನಗಾಡೋದು ನಗಾಡೋದು ನಗಾಡೋದು. ಆಮೇಲೆ ಅದೊಂದು ಸಾಂಗ್ ಎಲ್ಲ ಜಾಸ್ತಿ ಇಲ್ಲ. ಆಮೇಲೆ ಒಬ್ಬನದು ಮದುವೆ ಆಗುತ್ತೆ, ಆ ಟೈಮಲ್ಲಿ ಒಂದು ಸಾಂಗು. ಆಮೇಲೆ ರವಿ ಅಣ್ಣದೊಂದು, ರವಿ ಅಣ್ಣ ಅಂತ ಪಾರ್ಟ್ ಮಾಡಿದ್ದಾನೆ, ಅವ್ರದ್ದೊಂದು ಸಾಂಗ್ ಇದೆ. ಆಮೇಲೆ ಲಾಸ್ಟ್ ಅದೇ ಎಂಡ್ ಟೈಮಲ್ಲಿ ಒಂದು ಫೈಟಿಂಗ್ ಇದೆ. ಅದು ಬಿಟ್ಟರು ಬರೀ ಕಾಮಿಡಿ. ಬಾ, ಎಷ್ಟು ನಗಾಡಿದ್ದೀವಿ ಅಂದರೆ ಬಾಯೆಲ್ಲ ನೋವು ಬಂದೋಗಿತ್ತಪ್ಪ ನಂಗಂತೂ ನಗಾಡಿ ನಗಾಡಿ ನಗಾಡಿ. ಅಂದರೆ ಫಿಲ್ಮ್ ಹೆಂಗಿದೆ ಅಂದರೆ ಫುಲ್ ಫ್ಯಾಮಿಲಿ ಕುತ್ಕೊಂಡು ನೋಡುವಂಥದ್ದು ಫಿಲ್ಮು. ಮತ್ತು ಹೆಂಗಿದೆ ಅಂದರೆ ಹೀಗೆ ನಾವೀಗ ನಾರ್ಮಲ್ ಹೆಂಗಿರ್ತೀವಿ ಅದೇ ಥರ. ಅದು ಫಿಲ್ಮ್, ನಾವು ಫಿಲ್ಮ್ ಥಿಯೇಟ್ರ್ ಕುತ್ಕೊಂಡು ಫಿಲ್ಮ್ ನೋಡ್ತಿದ್ವಿ ಅನ್ನೋ ಹಂಗೆ ಆ ಥರ ಇದಾಗಲ್ಲ. ನಾವು ಯಾವ್ದಾದ್ರು ನಮ್ಮ ಮದುವೆಗೆ ಫಂಕ್ಷನಿಗೆಲ್ಲ ಹೋಗ್ತೀವಲ್ಲ, ಅವಾಗ ಜನರ ಜೊತೆ ನಾವು ಹೆಂಗಿರ್ತೀವಿ ನೋಡಿ, ಹಾಗೆ ಅದೇ ಥರ. ಓಕೆ ಫ್ರೆಂಡ್ಸ್, ರೊಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ. ಫಿಲ್ಮ್ ನೋಡಿ, ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ, ಸಖತ್ತಾಗಿದೆ ಮೂವಿ ಮಾತ್ರ. ರಾಜ್ ಬಿ ಶೆಟ್ಟಿದಂತೂ ಕಾಮಿಡಿ, ಅವರು ಸ್ವಾಮೀಜಿ ಪಾರ್ಟ್ ಮಾಡಿದ್ದಾರೆ, ಸಖತ್ತಾಗಿದೆ. ಕರ್ಜಿಕಾಯಿ ತುಂಬ ಇಷ್ಟ ಫ್ರೆಂಡ್ಸ್.
ಸಖತ್ತಾಗಿ ಉಬ್ಬಿದೆ. ನನಗೂ ಮಾಡ್ಲಿಕ್ಕೆ ಬರುತ್ತೆ ಫ್ರೆಂಡ್ಸ್. ರೊಟ್ಟಿ ಮಾಡೋಕೆ ಇಲ್ಲಿ ನಾನು ಮೆಣಸಿನ್ಕಾಯಿ ಎಲ್ಲ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ರೊಟ್ಟಿ ಮಾಡೋಣ ಅಂತ ಹೇಳಿ. ಈರುಳ್ಳಿ ಎಲ್ಲ ಕಣ್ಣು ಉರಿತವೆ, ಎಲ್ರಿಗೂ ಗೊತ್ತು. ನಮ್ಮ ಅತ್ತೆ ಅದನ್ನು ತೋರಿಸಲ್ಲ ಫ್ರೆಂಡ್ಸ್ ರೊಟ್ಟಿ. ಅದೇ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಮತ್ತೇನಂದರೆ ಫ್ರೆಂಡ್ಸ್ ತೆಂಗಿನ ತುರಿ ಹಾಕ್ಬಿಟ್ಟು.
ನಾನಿಲ್ಲಿ ಒಂದು ಪ್ಲೇಟಲ್ಲಿ ತೆಂಗಿನ ತುರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಆಮೇಲೆ ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊತ ಅಕ್ಕಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ನಾನು ಇಲ್ಲಿ ಗಟ್ಟಿಯಾಗಿ ಹಿಟ್ಟನ್ನ ಕಲಿಸ್ಕೊಂಡಿಲ್ಲ, ನಾನು ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡಿದ್ದೀನಿ. ನಿಮಗೆ ಗೊತ್ತಾಗತ್ತೆ ಅಕ್ಕಿ ಹಿಟ್ಟು ಕಲಿಸ್ಬೇಕಿದ್ರೆ. ನಾನಿಲ್ಲಿ ನೀಟಾಗಿ ಕಲಿಸ್ಬಿಟ್ಟು ನಾನು ಒಂದು ಬೌಲ್ನ ಹಾಕಿ ಮುಚ್ಚಿಟ್ಟಿದ್ದೀನಿ. ಒಂದು 5 ನಿಮಿಷ ಆದಮೇಲೆ ನಾನಿಲ್ಲಿ ಒಂದು ಬಟ್ಟೆನ ನೆನೆ ಹಾಕಿ ಇಟ್ಕೊಂಡಿದ್ದೀನಿ, ಒದ್ದೆ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಾನು ನನಗೆ ಎಷ್ಟು ಬೇಕೋ ಅಷ್ಟು ದೊಡ್ಡಕ್ಕೆ ನಾನಿಲ್ಲಿ ರೊಟ್ಟಿನ ಈ ಥರ ತಟ್ಕೊತಾ ಇದ್ದೀನಿ. ನಿಮ್ಗೆ ಬೇಕಾದ ಯಾವ ಇದ್ರಲ್ಲಿ ಬೇಕೋ ನೋಡಿ ತಟ್ಕೊಳ್ಳಿ. ಅಷ್ಟಾದಮೇಲೆ ನಾನಿಲ್ಲಿ ಗ್ಯಾಸ್ ಮೇಲೆ ಆಲ್ರೆಡಿ ದೋಸೆ ಬಂಡಿ ಇಟ್ಟಿದ್ದೀನಿ. ನಾನಿಲ್ಲಿ ರೊಟ್ಟಿ ತಟ್ಟಾದಮೇಲೆ ನಾನಿಲ್ಲಿ ದೋಸೆ ಬಂಡಿಗೆ ಮೊದಲು ಎಣ್ಣೆ ಹಚ್ಕೊಂಡು ಆಮೇಲೆ ನಾನು ರೊಟ್ಟಿನ ಹಾಕಿದ್ದೀನಿ. ಅಷ್ಟಾದಮೇಲೆ ಒಂದು ನಿಮಿಷ ಬಿಟ್ಟು ನಾನಿಲ್ಲಿ ಫಸ್ಟ್ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಅದಾಗಿ ಒಂದು ನಿಮಿಷ ಬಿಟ್ಟು ಮತ್ತೆ ತಿರುಗಿಸ್ಕೊಂಡಿದ್ದೀನಿ. ಅಲ್ಲೂ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ರೊಟ್ಟಿ ಬೇಯೋ ತನಕ ಬಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್ ರೊಟ್ಟಿ ಅಂತ ಮಾಡಾಯಿತು. ಅಪ್ಪ ಇಲ್ಲಿ ನೋಡ್ರಿ ಗುಳ್ಳೆಲ್ಲ ಆಗಿ ತೋರಿಸ್ತಾ ಇದೆ. ನಾನು ರೊಟ್ಟಿ ಮಾಡಿದೆ, ಸಾರು ಬಿಸಿ ಮಾಡ್ತಾಯಿದ್ದೀನಿ ಫ್ರೆಂಡ್. ನನ್ನ ಹಸ್ಬೆಂಡ್ ಹೇಳಿದ್ರು ನಂಗೆ ರೊಟ್ಟಿ ಬೇಡ ಅಂತ ಹೇಳಿ, ನಂಗೆ ಟೈಮ್ ಇಲ್ಲ ರೊಟ್ಟಿ ಮಾಡಬೇಕು, ನಂಗೆ ಚಕ್ಲಿ ಮಾಡಬೇಕು ಈಗ, ಟೈಮ್ ಇಲ್ಲ ಅಂತ ಅಂದೆ. ತಿಂಡಿ ತಿನ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಫ್ರೆಂಡ್ ಏನಾಯ್ತು ಮಾಡಬೇಕು. ಅಯ್ಯೋ ಏನು ಅಂದರೆ ಚಕ್ಲಿ ಮಾಡಬೇಕು ಫ್ರೆಂಡ್. ಚಕ್ಲಿ ಮಾಡೋಕ್ಕೆ ಇನ್ನೇನೇನಾಗುತ್ತೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಅದೇ ಅಷ್ಟು ರೊಟ್ಟಿ ಮಾಡಿದೆ, ಸಾಂಬಾರು ರೆಡಿ ಇದೆ. ಯಾರು ತಿನ್ನೋಕೆ ಬರ್ತಾರೆ ಇಲ್ವೋ ಗೊತ್ತಿಲ್ಲ ಫ್ರೆಂಡ್, ನಾನಂತೂ ತಿಂದ್ಕೊಂಡು ನನ್ನ ಕೆಲಸ ಮಾಡ್ತೇನೆ. ಏನಕ್ಕಂದರೆ ಯಾರು ಕೆಲಸ ಮಾಡಿ ಹೆಲ್ಪ್ ಮಾಡ್ಕೊಳಕ್ಕೆ ಬರಲ್ಲ, ಅದಕ್ಕೆ ನನ್ನ ಕೆಲಸ ನಾನು ಮಾಡ್ಕೋಬೇಕಲ್ಲ. ನನ್ನ ಗಂಡನ ಕೋಪ ಬರುತ್ತೆ, ಏನೋ ಹೆಲ್ಪ್ ಮಾಡಲ್ಲ. ಅದಕ್ಕೆ ಬೇಗ ಬೇಗ ನಾನು ತಿಂಡಿ ತಿನ್ಕೊಂಡು ಸ್ನಾನ ಮಾಡಬೇಕು. ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಚಕ್ಲಿ ಮಾಡಬೇಕು, ಅಡುಗೆ ಮಾಡಬೇಕು. ಸಾರು ಇದೇ ತಿಂತಾರೆ. ನಿನ್ನೆ ರಾತ್ರಿ ಊಟ ಮಾಡಿಲ್ಲ, ಸಾರು ಹಾಗೆ ಉಳ್ದಿದೆ, ಏನು ಮಾಡ್ಲಿಕ್ಕಾಗಲ್ಲ ಫ್ರೆಂಡ್. ಮತ್ತೇನಾಗುತ್ತೋ ಗೊತ್ತಿಲ್ಲ. ಏನಂದರೆ ಅದೇ ಏನು ಚಕ್ಲಿ ಎಲ್ಲ ಹೆಂಗೆ ಮಾಡೋದು ಅದೆಲ್ಲ ವೀಡಿಯೋ ಮಾಡ್ತೀನಿ ಫ್ರೆಂಡ್. ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲ್ಲ ಅಂದರೆ ಅದೇ ನನ್ನ ಮಗಳು ಎಷ್ಟು ಇಲ್ಲ ಅಂದರೆ ಮಾತ್ರ ಸ್ವಲ್ಪ ವೀಡಿಯೋ ಮಾಡೋಕ್ಕಾಗ್ತದೆ. ನನ್ನ ಹಸ್ಬೆಂಡ್ ಏನು ಕೆಲಸ ಕೊಟ್ಟಿಲ್ಲ ಅಂದರೆ ಮತ್ತು ನನ್ನ ಹಸ್ಬೆಂಡು ವೀಡಿಯೋ ತೋರಿಸ್ಬೇಡ, ನನ್ನ ತೋರಿಸ್ಬೇಡ ಅಂತಾರೆ. ಅವರು ಇದ್ದಾಗ ನಂಗೆ ವೀಡಿಯೋ ಮಾಡ್ಲಿಕ್ಕೆ ಆಗಲ್ಲ ಫ್ರೆಂಡ್ಸ್, ಅಷ್ಟೇ. ತಿನ್ಕೊಬರ್ತೀನಿ. ಅದೇ ಫ್ರೆಂಡ್ಸ್, ಏನು ಅಂದರೆ ಇವತ್ತೇನೇನೆಲ್ಲ ಮಾಡ್ತೀನಿ, ಹೇಗಿರುತ್ತೆ ನಮ್ಮ ದಿನ ಎಲ್ಲ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ನಿನ್ನೆ ವಿಡಿಯೋನ ನಾನು ಮುಂದುವರಿಸ್ತಾ ಇರೋದು. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಹೆಚ್ಚು ಒಳ್ಳೊಳ್ಳೆ ವೀಡಿಯೋ ಮಾಡಲಿಕ್ಕೂ ನನಗೂ ಅನುಕೂಲ ಆಗುತ್ತೆ. ನನ್ನ ವೀಡಿಯೋ ನೋಡಿಬಿಟ್ಟು ಯಾವ ತುಂಬ ಜನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ನನ್ನ ವೀಡಿಯೋ ನೋಡಿಬಿಟ್ಟು ನನ್ನ ಸಬ್ಸ್ಕ್ರೈಬರ್ಗಳಿಗೆ ನನ್ನ ಕಡೆಯಿಂದ ಧನ್ಯವಾದಗಳಂತ ಹೇಳ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮೊದಲು ತಿನ್ಕೊಬರೋಣ. ಸಾಂಬಾರು ಬಿಸಿ ಆಯಿತು. ನನ್ನ ಹಸ್ಬೆಂಡ್ ಏನು ಮಾಡ್ತಾರೋ ಗೊತ್ತಿಲ್ಲ, ಅಪ್ಪ ಮಗಳು, ನಾನಂತೂ ತಿಂತೀನಿ. Hi friends, good evening. ಚಕ್ಲಿ ಮಾಡಬೇಕು, ಚಕ್ಲಿ ಮಾಡಬೇಕು, ಚಕ್ಲಿ ಮಾಡಬೇಕು ಹೇಳ್ಕೊಂಡು ಹೇಳಿ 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 ಸಂಜೆನೇ ಆಗೋಯ್ತು ಫ್ರೆಂಡ್ಸ್, ಚಕ್ಲಿ ಮಾಡೋಕ್ಕಾಗಿಲ್ಲ. ಇವಾಗಾದ್ರೂ ಮಾಡಲೇಬೇಕು. ಬಣ್ಣ ತೊಟ್ಕೊಂಡೇ ಇದೆ. ಯಾಕೆ ಅಂದರೆ ಮಳೆ ಫುಲ್ಲು, ಬಟ್ಟೆ ತೊಗೊಂಡು ಹೋಗಿ ತೊಳಿಲಿಕ್ಕೆ ಹಾಕೊಂಡಿದ್ದೀನಿ. ಮಳೆ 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 ಮಳೆ. ಇವಾಗ ಬಟ್ಟೆ ತೊಳ್ಕೊಂಡು ದೇವ್ರದ್ದೆಲ್ಲ ಪೂಜೆ ಮಾಡಿದೆ, ಚಕ್ಲಿ ಮಾಡೋಣ ಅಂತ ಹೇಳಿ ಬಂದೆ ಫ್ರೆಂಡ್. ಒಳ್ಳೆ ನಿದ್ದೆ ಬರ್ತಾರೆ, ಬಿದ್ದೋಗ್ತೆ. ನನ್ನ ಮಗಳು ಇವತ್ತು ಬಿದ್ದು ತುಟಿ ಒಳಗಡೆ ಗಾಯ ಎಲ್ಲ ಮಾಡ್ಕೊಂಡು, ದೇವ್ರೇ, ರಕ್ತ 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 ರಕ್ತ. ಪಾಪ ನನ್ನ ಮಗಳು. ಹೌದು ಮಗನೇ. ಅಲ್ಲೇ ಓಕೆ ಫ್ರೆಂಡ್ಸ್, ಚಕ್ಲಿ ಮಾಡೋಣ. ಚಕ್ಲಿ ಏನೇನು ಬೇಕು ಎಲ್ಲ ನೋಡೋಣ. ಹೌದು ಹೌದು ಹೌದು. ಫ್ರೆಂಡ್ಸ್, ಟೀ ಕಾಫಿ ಎಲ್ಲ ಆಯ್ತಾ ನಿಮ್ಮದು? ನಮ್ದಾಗಿಲ್ಲ ಫ್ರೆಂಡ್ಸ್, ಹಾಲು ತಂದಿಲ್ಲ. ಹಾಲಿತ್ತು ಖಾಲಿ ಆಯ್ತಲ್ಲ ನಿನ್ನೆ ಪಾಯಸ ಮಾಡಿ, ಇವತ್ತು ತಂದಿಲ್ಲ. ನೋಡಿ ನನ್ನ ಮಗಳಿಂದ ರಕ್ತ. ಚಕ್ಲಿ ಹಿಟ್ಟು ಕಲಿಸ್ಲಿಕ್ಕೆ ತಗೊಳ್ಳೋಣ. ನನ್ನ ಮಗ ಹಸ್ಬೆಂಡ್ ಏನು ಕೂಗಾಡ್ತಾರೆ ಅಂದರೆ, ಚಕ್ಲಿ ಮಾಡೋಣ ಫ್ರೆಂಡ್ಸ್. ಡೋರ್ ಹಾಕಿ ಬರ್ತೀನಿ. ನನ್ನ ಹಸ್ಬೆಂಡ್ ಗಲಾಟೆ ಕೇಳೋಕ್ಕಾಗ್ತಿಲ್ಲ, ಅಲ್ಲಿ ತನಕ ನನ್ನ ಮಗಳನ್ನ ನೋಡ್ತಾ ಇರಿ. ಓ ಬಂಗಾರಿ, ಫಸ್ಟ್ ಒಂದು ಕಜ್ಜಿಕಾಯಿ ತಿನ್ನೋಣ ಫ್ರೆಂಡ್, ಹಸಿವೆ ಆಗ್ಬಿಟ್ಟು. ಆ್ಯಕ್ಚುಲಿ ಮಧ್ಯಾಹ್ನ ನನ್ನ ಮಗಳಿಂದ ಬಿದ್ಮೇಲಿಂದ ಊಟನೇ ಸೇರಿಲ್ಲ ನನಗೆ. ಇವಾಗ ಹಸಿವೆ ಆಗ್ತಾ ಇದೆ. ಕಜ್ಜಿಕಾಯಿ ತಗೊಳ್ಳಿ ಒಂದು. ಒಳ್ಳೆ ಒಳ್ಳೆ ಬೇಕಾ? ಹೂರ್ಣ ಹೂರ್ಣ ನೋಡಿ. ಬಿದೋದ ಮಗ. ಹ್ಞೂ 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 ತಿಂತಾಳೆ, ಹೊಡಿಬೇಕಾಗಿದೆ ಅಂತ ಅಷ್ಟೇ. ಊರಿ ಉದ್ದಂಗೆ ಉಟ್ಕೊಂಡಿತ್ತು, ನಾವೆಲ್ಲ ಮಲ್ಕೋಬೇಕಾದ್ರೆ. ನಾವು ಇಂಥದನ್ನು ತಗೋಬೇಕು ಫ್ರೆಂಡ್. ನಾನು ತಗೋಬೇಕು. ಏನಿರುತ್ತೆ ಇದ್ರೊಳಗೆ? ಹೌದ್ರಿ, ಮಾಡೋಣ. ನನ್ನ ಮಗಳು ಪಾಪ ಮಧ್ಯಾಹ್ನ ಫುಲ್ ದದ್ಲ ಬಿಟ್ಟಿದ್ಲು, ಇವಾಗ ಖುಷಿಯಿಂದ ಹಾಡು ಹೇಳ್ತಾ ಇದ್ದಾರೆ. ದೋಷ ಒಬ್ಬ ದೋಷ ಒಬ್ಬ ನೋಡೋದು. ಸರಿ ಫ್ರೆಂಡ್, ಮನೇಲಿ ಕಪ್ಪು ಅಳತೆ ಇದೆ, ಇದೆಲ್ಲ ಹಾಕಿದ್ರೆ ಕಡಿಮೆ ಆಗುತ್ತೆ ಅನ್ಸುತ್ತೆ. ಇದರ ಅಳತೆ ತಗೊಂಡು ಮಾಡೋಣ ಅಂತ ಅನ್ಕೊಂಡಿದ್ದೆ. ಒಂದು ಕಪ್ಪು. ನಮ್ಮ ಕಡೆ ಪುಟಾಣಿ ಅಂತೀವಿ, ಹುರ್ಗಡ್ಲೆ ಅಂತೀವಿ, ಅಂದ್ರೆ ಕಡಲೆ ಪಪ್ಪ ಅಂತಾರೆ. ಮತ್ತೇನೋ ದೂರ ಇಟ್ಕೊಳ್ಳೋಣ, ಕೆಲಸ ಮಾಡ್ಬೇಕಾದ್ರೆ ಚಲ್ ಬೇಡ ಮಗನೇ, ನುಣ್ಣಗೆ ಬೀಸ್ಕೊಂಡಿದ್ದೀನಿ.
ಅದೇ ಅಳತೆಯಲ್ಲಿ 3 ಕಪ್ ತಗೊಂತೀನಿ. ಹ್ಯಾಂಗ ಮಾಡಿ ಉದ್ರ ಬಿದ್ದೋಗ್ತದೆ. 1.5 ಸ್ಪೂನು ಇದು ಖಾರದ ಪುಡಿ ಹಾಕಿದ್ದೀನಿ. ಸ್ವಲ್ಪ ಸೈಲೆಂಟ್ ಆಗಿರು, ನಾನು ಕೆಲಸ ಮಾಡೋ ತನಕ. 1 ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಹಿಂಗು. ಚಲ್ ಬೇಡ, ಹೊಡಿತೇವೆ ಮತ್ತೆ ನನಗೆ. 2 ಸ್ಪೂನಷ್ಟು ಬಿಳಿ ಎಳ್ಳು. ಬೆಣ್ಣೆ ತೊಗೊಂಡಿದ್ದೀನಿ. ಬಿಸಿ ಬಿಸಿ ಬೆಣ್ಣೆ ಹಾಕೋಣ. ಸ್ವಲ್ಪ ಸ್ವಲ್ಪ ನೀರು ಮಾಡೋಣ. ಏನಾಯ್ತು? ಏನಮ್ಮ? ಏ ಬಿಡ್.
ಚಕ್ಲಿ ಬಿಡಿ, ಗೊತ್ತಾಗೋದಿಲ್ಲ ಕೈಲಿ.
ಚಕ್ಲಿ ಮಾಡಮ್ಮ, ಚಕ್ಲಿ ಇಲ್ಲಿ ಗೊತ್ತಾನೆ ಇಲ್ಲಿ.
ಅವ್ಳು ಕೆಳಗೆ ಕೆಳಗೆ. ಹಲೋ ಫ್ರೆಂಡ್ಸ್, ಚಕ್ಲಿ ಅಂತೂ ಆಯಿತು. ಎಷ್ಟೊಂದು ಚಕ್ಲಿ ಮಾಡಿದ್ವಿ ನೋಡಿ ಫ್ರೆಂಡ್ಸ್. ನೋಡಿ, ಇಡ್ಲಿ ಪಾತ್ರದಲ್ಲಿ ಒಂದು ಪಾತ್ರೆ ಫುಲ್ಲು, ಆಮೇಲೆ ಇದರಲ್ಲಿ ಒಂದು ಸ್ವಲ್ಪ ಇದೆ. ಎಲ್ಲ ಬಾಕ್ಸಲ್ಲಿ ಹಾಕಿ ಎತ್ತಿಡ್ಬೇಕು ಫ್ರೆಂಡ್. ಹ್ಯಾಪಿ ಹ್ಯಾಪಿ, ಖುಷಿ ಖುಷಿ. ಇಷ್ಟೊಂದು ಚಕ್ಲಿ ಮಾಡಿದ್ವಿ. ತುಂಬ ಆಸೆ ಇತ್ತು ಫ್ರೆಂಡ್, ನಿಜವಾಗ್ಲೂ ತುಂಬ ಆಸೆ ಇತ್ತು ನಮ್ಮ ಮನೇಲೂ ಚಕ್ಲಿ ಮಾಡಬೇಕು ಹಂಗೆ ಹಿಂಗೆ ಅಂತ. ಈ ಸಲ ಚಕ್ಲಿನೂ ಮಾಡಿದ್ವಿ, ಕರ್ಜಿಕಾಯಿನೂ ಮಾಡಿದ್ವಿ, ಮೋದಕನೂ ಮಾಡಿದ್ವಿ. ಹಬ್ಬನೂ ಚೆನ್ನಾಗೇ ಮಾಡಿದೆ ನಾನು. ಹಸ್ಬೆಂಡ್ ಯಾವುದಕ್ಕೂ ಹೆಲ್ಪ್ ಮಾಡಿಲ್ಲ. ಇವತ್ತು ಚಕ್ಲಿ ಮಾಡೋದಕ್ಕೆ ಅದು ಪ್ರೆಸ್ ಮಾಡ್ಲಿಕ್ಕೆ ಆಗ್ತಿಲ್ಲಾಗಿತ್ತು. ಸೊ ಅದಕ್ಕೆ ಸ್ವಲ್ಪ ಪ್ರೆಸ್ ಮಾಡಿಕೊಡಿ, ಬಿಟ್ಕೊಡಿ ಅಂತ ಅಂದೆ. ಸ್ವಲ್ಪ ಸ್ವಲ್ಪ ಈ ಥರ ಚಕ್ಲಿ ಎಲ್ಲ ಮಾಡಿದ್ರು. ಅದೇನಂದ್ರೆ ಡೈರೆಕ್ಟ್ ಎಣ್ಣೆ ಬಂಡೆಲ್ಲ ಬಿಟ್ರ ಅದು ಬಿಟ್ಟುಕೊಳ್ಳೋದು ಕೈ ಫುಲ್ ಟೈಟ್ ಅದು ಉದ್ದಕ್ಕಾಗ್ಬಿಡ್ತಿತ್ತು. ಆಮೇಲೆ ಪ್ಲೇಟಲ್ಲಿ ಬಿಟ್ಟು ಮಾಡಿ ಅಂತ ಅಂದೆ. ಪ್ಲೇಟಲ್ಲಿ ಹಾಕಿ ಹಾಕಿ ಕೊಟ್ಟರು. ಆಮೇಲೆ ಸುಸ್ತು ಸುಸ್ತಾಗಿಬಿಟ್ಟು ಅವ್ರು ಮೂರು ಚಕ್ಲಿ ಮಾಡೋದು, ಮೂರು ಮೂರು ಹೋಲ್ ಇರೋದು ಹಾಕಿ ದೊಡ್ಡ ದೊಡ್ಡದು ಮಾಡಿಬಿಟ್ರು. ಹಿಂಗೊಂದು ಮಾಡಿದ್ರು ಫ್ರೆಂಡ್ಸ್. ತುಂಬ ನನಗಂತೂ ಬೆನ್ನೆಲ್ಲ ನೋವು ಬಂದಿತ್ತು. ಗ್ಯಾಸ್ ತಗೊಂಡು ಇಲ್ಲಿ ಇಟ್ಕೊಂಡಿದ್ವಿ, ತೋರಿಸ್ತೀನಿ. ಅದೇ ಗ್ಯಾಸ್ ಇಲ್ಲಿ ಹಾಲಲ್ಲಿ ತಂದು ಇಟ್ಕೊಂಡಿದ್ವಿ. ಅವಳು ದಾಳಿಂಬೆ ಹಣ್ಣು ತಿಂದೆ ನೋಡಿ ಎಷ್ಟು ಗಲೀಜು ಗೊತ್ತಾ, ಇದೆಲ್ಲ ಗಲೀಜು ಕ್ಲೀನ್ ಮಾಡ್ಬೇಕು ಇವಾಗ. ಇದನ್ನ ಎತ್ಕೊ ಅವರೇ ತಂದು ಇಡ್ತೀನಿ ಅಂತ ಅಂದಿದ್ದಾರೆ. ದೊಡ್ಡ ಡಬ್ಬ ತಂದು ಇಟ್ಕೋಬೇಕು. ಹಾಂ ಅಪ್ಪಿ, ದೊಡ್ಡದೊಂದು ಡಬ್ಬ ತಂದು ಇಟ್ಕೋಬೇಕು ಫ್ರೆಂಡ್ಸ್, ತಿಂಡಿ ಇಡೋಕೆ. ಇಟ್ಕೊಳಕ್ಕೆ ನಮ್ಮ ಮನೇಲಿ ಜಾಸ್ತಿ ಜಾಗನೂ ಇಲ್ಲ ಫ್ರೆಂಡ್ಸ್. ಅಲ್ಲೆಲ್ಲ ಸ್ವಲ್ಪ ಬಾಕ್ಸ್ ಬಾಕ್ಸ್ ಥರ ಹಿಂಗೆಲ್ಲ ಇತ್ತು ಅಂದರೆ ಇಟ್ಕೊಳಕ್ಕಾಗ್ತಿತ್ತು. ಇರಲಿ, ಇರೋದ್ರೊಳಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್, ಜಾಸ್ತಿ ಮಾಡೋಕ್ಕಾಗಲ್ಲ. ನಮಗೂ ಬರತ್ತೆ ಚಕ್ಲಿ ಮಾಡೋಕ್ಕೆ. ಚಕ್ಲಿ ಹಿಟ್ಟೆಲ್ಲ ಕರೆಕ್ಟಾಗಿ ಮಾಡಿಕೊಟ್ಟಿದ್ದೇನೆ ಫ್ರೆಂಡ್ಸ್, ಎಲ್ಲೂ ಕಟ್ಟಾಗಿಲ್ಲ. ಅವರು ಒಂದು ಸ್ವಲ್ಪ ಹಿಟ್ಟು ಟೈಟ್ ಬರ್ತದೆ ಅಂತ ಹೇಳಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡ್ರು, ಕರೆಕ್ಟಾಗಿ ಬಂತು. ಇದಿಷ್ಟು ಸೈಡ್ಗೆ. ಮತ್ತೊಂದು ನಮ್ಮ ಮನೇಲಿ ಒಂದು ಬಾಕ್ಸ್ ಸಿಗ್ತಾ, ಇದನ್ನು ನೀಟಾಗಿ ವಾಶ್ ಮಾಡಿ ಅದರಲ್ಲಿ ಒಂದು ಸ್ವಲ್ಪ ತುಂಬಿಡಬೇಕು. ಏನಕ್ಕಂದ್ರೆ ಪಾತ್ರೆಲಿ ಇಟ್ಟರೆ ಗಾಳಿಗೆ ಹಾಳಾಗ್ಬಿಡ್ತದೆ, ಗಟ್ಟಿ ಆಗ್ಬಿಡ್ತದೆ, ತಿನ್ಲಿಕ್ಕಾಗಲ್ಲ. ಅದಕ್ಕೆ ಬಾಕ್ಸಲ್ಲಿ ಹಾಕಿಡೋಣ ಅಂತ ಹೇಳಿ. ಆ ಬಾಕ್ಸ್ ಇಷ್ಟು ದಿನ ಅಲ್ಲೇ ಚೀಲದಲ್ಲಿತ್ತು, ನೋಡೇ ಇಲ್ಲ ನಾನು, ಇವಾಗ ಸಿಕ್ತು. ಓಕೆ ಫ್ರೆಂಡ್ಸ್, ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ. ಗ್ಯಾಸ್ ಎತ್ಕೊಬರೋಕಂತೂ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಟ್ರೈ ಮಾಡೋಣ. ಆದರೆ ತಂದಿಡೋಣ, ಇಲ್ಲಾಂದರೆ ಬಂದು ಎತ್ತಿಡ್ತಾರೆ. ನಾನು ಸ್ವಲ್ಪ ಒಂದಿಷ್ಟು ಪಾತ್ರೆ ಆಯಿತು, ವೇಸ್ಟ್ ಕವರೆಲ್ಲ ಇದೆ, ಎಲ್ಲ ಕ್ಲೀನ್ ಮಾಡಿ ಚಕ್ಲಿನ ಬಾಕ್ಸಲ್ಲಿ ಹಾಕಿ ಎತ್ತಿಡೋಣ. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಊಟ ಆಯಿತಾ? ನಾನು ಇವತ್ತು ಊಟ ಮಾಡಿಲ್ಲ ಫ್ರೆಂಡ್ಸ್, ಯಾಕೋ ತುಂಬ ತ್ರಾಸ ಆಗ್ತಾಯಿದೆ. ಅದು ಏನಕ್ಕೆ ಏನು ಅಂತ ಗೊತ್ತಿಲ್ಲ. ಕುತ್ಕ ಗೊತ್ತಿಲ್ಲ ಫ್ರೆಂಡ್ಸ್ ಯಾಕೋ ಏನು ಅಂತ. ಅದಕ್ಕೆ ಅವಳು ಸಾಕ್ಸ್ ಹಾಕೊಂಡಿದ್ದಾಳೆ ಅಂತ ನೋಡಿ, ಸಾಕ್ಸ್ ಹಾಕೊಂಡಿದ್ದಾಳೆ ಅಂತ ತೋರಿಸ್ತಿದ್ದಾರೆ, ಉಲ್ಟಾ ಪಲ್ಟಾ ಸಾಕ್ಸ್ ಹಾಕೊಂಡಿದ್ದಾರೆ.
ಅದೇ ಫ್ರೆಂಡ್ಸ್, ಊಟ ಹಸ್ಬೆಂಡ್ ಊಟ ಬೇಡ ಅಂತಂದ್ರೆ ಅವರು ಮಲ್ಕೊಂಡಿದ್ರ 6 ಗಂಟೆ ಮೇಲೆ 5 ಗಂಟೆ ಮೇಲೆ. ಸುಮ್ಮನೆ ಇರು, ನಾನು ಮಾತಾಡ್ತೀನಿ ತಾನೆ, ಸೈಲೆಂಟ್ ಆಗಿರು. ಊಟ ಮಾಡಿದ್ದಾರೆ, ನಂಗೆ ಊಟ ಬೇಡ ಅಂತ ಅಂದರು. ನನಗೂ ಯಾಕೋ ಹೊಸ ಆಗ್ತದೆ, ಚಕ್ಲಿ ತಿಂದಕ್ಕೂ ಏನೋ ಗೊತ್ತಿಲ್ಲ. ನಂಗೆ ಆ ಥರ ಆಯಿಲ್ ತಿಂಡಿ ಏನಾದ್ರು ತಿಂದರೆ ಸ್ವಲ್ಪ ಹಾಗೆ ಈಗಿನ ಮೊದಲಿಂದ ಅಷ್ಟೇ. ಈ ಬೇಕ್ರಿ ತಿಂಡಿ, ಆಯಿಲ್ ತಿಂಡಿ, ಈ ಸೋಡಾ ಹಾಕಿ ಏನಾದ್ರು ಮಾಡಿದರೆ ಅದೆಲ್ಲ ತಿಂದರೆ ಸ್ವಲ್ಪ ಒಂಥರ ತ್ರಾಸು ತ್ರಾಸು. ಇವಳೊಬ್ಳು ಮೇಲೆ ಹತ್ತೋದು, ಕೆಳಗೆ ಇಳಿಯೋದು. ಪಾಪ ನನ್ನ ಮಗಳು ನೋಡ್ರಿ, ಫುಲ್ ರಕ್ತ. ಓಕೆ ಫ್ರೆಂಡ್ಸ್, ಎಲ್ಲರದ್ದು ಊಟ ಆಯ್ತಾ? ಎಲ್ಲರೂ ಏನು ಮಾಡ್ತಾ ಇದ್ರ? ಹಬ್ಬ ಎಲ್ಲ ಹೇಗಾಯ್ತು? ನಂದು ಕೆಳಗೆ ಮಾತಾಡ್ಲಿಕ್ಕೆ ಕೊಡ್ತಾ ಇಲ್ಲ ಇವಳೊಬ್ಳು. ಹೋಗಿ ಪಪ್ಪನ ಹತ್ರ ಹೋಗು, ಹಂಗ ಸೈಲೆಂಟ್ ಕೂತ್ಕೋ. ಮೇಲೆ ಹತ್ತೋದು ಕೆಳಗೆ ಇಳಿಯೋದು, ಮೇಲೆ ಹತ್ತೋದು ಕೆಳಗೆ ಇಳಿಯೋದು. ಮೊದಲು ಬೆನ್ನು ಯಾಕೋ ಚಳಿಗೋ ಏನೋ ಗೊತ್ತಿಲ್ಲ, ಸಿಕ್ಕಾಗಿ ಈ ಕೈ ಇಷ್ಟು ಮೇಲೆ ಎತ್ತಕ್ಕಾಗ್ತಿಲ್ಲ, ಅಷ್ಟು ನೋವು. ಇವಳು ಬಂದ್ಕೊಂಡು ಒಂದು ತ್ರಾಸ ಕೊಡ್ತಾ ಇದ್ದಾಳೆ. ಮೇಲೆ ಹತ್ತೋದು ಕೆಳಗೆ ಇಳಿಯೋದು, ಮೇಲೆ ಹತ್ತೋದು ಕೆಳಗೆ ಇಳಿಯೋದು, ವಿಡಿಯೋ ಮಾಡು ಕೊಡ್ತಾ ಇಲ್ಲ.
ಓನಂತೆ? ಯಾವ್ದು ಬೇಡಂತ? ಯಾವುದು?
ಓಕೆ ಫ್ರೆಂಡ್ಸ್, ಎಲ್ಲರದ್ದು ಮನೆ ಹಬ್ಬ ಹೇಗಾಯಿತು? ಎಲ್ಲರೂ ಏನೇನು ತಿಂಡಿ ಮಾಡಿದ್ದೀರಾ? ಸಿಕ್ಕಾಪಟ್ಟೆ ಏ ಅಪ್ಪ ಮಕ್ಕಳು ಸೇರ್ಕೊಂಡು ಫೈಟಿಂಗ್ ಮಾಡ್ತಾ ಇದ್ದಾರೆ. ನನಗೆ ಹಂಗನ್ನ ಕೊಡ್ಬೇಕು ಅವರು. ನಮ್ಮ ಮನೇಲಿ ನಿನ್ನೆ ಚಕ್ಲಿ ಮಾಡಿಲ್ಲ, ಇವತ್ತು ಚಕ್ಲಿ ಮಾಡಿದ್ವಿ. ಎಲ್ಲ ಚೆನ್ನಾಗಿತ್ತು. ಅದೇನೋ ಕಡಲೆ ಹಿಟ್ಟು ಅದೆಲ್ಲ ಹಾಕಲ್ಲ, ಮಾಡಿಲ್ಲ, ಸಿಂಪಲಾಗಿ ಮಾಡಿದ್ದು. ನಮ್ಮ ಮನೇಲೆಲ್ಲ ಹೆಂಗೆ ಮಾಡ್ತೀವಿ ಹಂಗೆ ಮಾಡಿದ್ದೀವಿ. ಇವಳು ಹಲ್ಲು ನೋಡಿ, ಹಲ್ಲು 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 ತೋರಿಸು, ವೈಟಾಗೆ ಕಾಣಿಸ್ತಾ ಇದೆ. ದಾಳಿಂಬೆ ಹಣ್ಣು ತಿಂದು ಪಿಂಕ್ ಆಗಲ್ಲ, ಬ್ಲೂ ಆಗ್ಬಿಟ್ಟಿದೆ, ಬ್ಲೂ. ಫ್ರೆಂಡ್ಸ್, ಅಯ್ಯೋ ಫ್ರೆಂಡ್ಸ್, ಚಾರ್ಜ್ ಹಾಕೋಗು, ಚಾರ್ಜ್ ಹಾಕೋ, ಪಪ್ಪನ ಹತ್ರ ಕೊಡೋಗು. ನೋ ಫ್ರೆಂಡ್ಸ್, ವಿಡಿಯೋ ಮಾಡೋಕೆ ಆಗ್ತಾಯಿಲ್ಲ ಫ್ರೆಂಡ್ಸ್, ನಿಜ ಹೇಳ್ಬೇಕು ಅಂದರೆ ನನ್ನ ಮಗಳು ತುಂಬ ಕಾಟ ಬಿಡ್ತಪ್ಪ ದೇವ್ರೆ. ಓಕೆ ಫ್ರೆಂಡ್ಸ್, ಎಲ್ರದ್ದು ಊಟ ಆಯ್ತಾ? ಅದೇ ಹಬ್ಬಕ್ಕೆಲ್ಲ ಏನೇನು ಸ್ಪೆಷಲ್ ಮಾಡಿದ್ರಿ? ನಾವಂತೂ ನೋಡಿ ಕರ್ಜಿಕಾಯಿ, ಮೋದಕ, ಅನ್ನ, ಸಾರು, ಪಾಯಸ, ಕಡಲೆಕಾಳು ಉಸುಳಿ ಮಾಡಿದ್ದೆ. ಚಕ್ಲಿ ಮಾಡೋಕ್ಕಾಗಲಿಲ್ಲ ನಿನ್ನೆ. ಆಮೇಲೆ ನೈಟಲ್ಲ ಸಂಜೆ ನಾವು ಸೂ ಫಾರ್ಮ್ ಸೋ ಮೂವಿಗೆ ಹೋಗಿದ್ವಿ. ನಿಜವಾಗ್ಲೂ ಸಖತ್ ಅಂದ್ರೆ ಸಖತ್ತಾಗಿತ್ತು ಫ್ರೆಂಡ್ಸ್. ಬಾಯೆಲ್ಲ ನೋವು ಬಂದಿದ್ದು, ಅಷ್ಟು ಚೆನ್ನಾಗಿದೆ. ಅದಾದಮೇಲೆ ನೈಟ್ ಬಂದ್ವಿ, ಊಟ ಮಾಡಿಕೊಂಡು ಮಲ್ಕೊಬಿಟ್ವಿ. ಅದೇ ಫ್ರೆಂಡ್ಸ್, ಅದೆಲ್ಲ ಫ್ಯಾನಿಗದು ಫ್ಯಾನ್ ಆಫ್ ಮಾಡು, ಕೆಳಗಿಂದು ಲಾಸ್ಟ್ ಲಾಸ್ಟ್ ಕೆಳಗೆ ಕೆಳಗೆ ಕೆಳಗೆ. ಹಾಂ, ಅದೇ ಫ್ರೆಂಡ್ಸ್, ಅದಕ್ಕೆ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ. ನೋ ಕೈ ಅದ್ರೊಳಗೆ ಹಾಕೋಕಿಲ್ಲ ಫ್ಯಾನ್ ಒಳಗೆ, ಕೈ ತೆಗಿ. ಹಾಂ ಫ್ರೆಂಡ್ಸ್, ಅದೇ ಚಕ್ಲಿ ಬೆಳಗ್ಗೆಯಿಂದ ಚಕ್ಲಿ ಮಾಡಬೇಕು ಚಕ್ಲಿ ಮಾಡಬೇಕು ಚಕ್ಲಿ ಮಾಡಬೇಕು ಅಂತ ಹೇಳಿಬಿಟ್ಟು ಹಾಗೆ ಇಲ್ಲ. ಬೆಳಗ್ಗೆ ಏನು ಮಾಡಿದೆ ಫ್ರೆಂಡ್ಸ್, ಏನು ಮಾಡಿದೆ ನೆನಪಾಯ್ತು. ಆಮೇಲೆ ಎಲ್ಲ ರೆಡಿ ಮಾಡಿಕೊಂಡು ಇನ್ನೇನು ಮಧ್ಯಾಹ್ನ ಸ್ಟಾರ್ಟ್ ಮಾಡೋಣ ಎಲ್ಲರಿಗೆ. ನನ್ನ ಮಗಳು ಬಿದ್ದು ಪೆಟ್ಟು ಮಾಡಿಕೊಂಡು ಆಯಿತು. ಅವಳನ್ನು ಸಮಾಧಾನ ಮಾಡಿಸಿ, ತುಂಬ ರಕ್ತ ಹೋಯ್ತು ಪಾಪ. ಅವಳನ್ನ ಸಮಾಧಾನ ಮಾಡಿಸಿ ಇನ್ನೇನು ಅಡುಗೆ ಮಾಡೋಣ ಎಲ್ಲರಿಗೆ ಅನ್ನ ಒಂದು ಮಾಡಿದೆ, ಇನ್ನೇನು ಮಾಡೋಕ್ಕಾಗಿಲ್ಲ. ಅವಳ ಜೊತೆ ನಾನು ಮಲ್ಕೊಬಿಟ್ಟೆ. ಬಟ್ಟೆ ಬೆಳಗ್ಗೆ ನೆನೆ ಹಾಕಿಟ್ಟಿದ್ದೆ, ಒಂದೊಂದು ಮನೆ ಬಟ್ಟೆ ತೊಳೆದಾಕಿದ್ರು, ಜಾಗ ಇಲ್ಲ ಆಗಿತ್ತು. ಸಂಜೆ ತೊಳೆಯೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಟ್ಟಿದ್ದೆ.
ಸಂಜೆ ತೊಳೆಯೋಣ ಅಂತ ಹೇಳಿ ನೋಡೋದರಿಗೆ ಫುಲ್ ಬಟ್ಟೆ ಒಂದು ತೊಳೆದ ಎತ್ತಿ ನಿನ್ನೆ ನೀರಲ್ಲಿ ಹಿಂಡ್ಬಿಟ್ಟು ಒಣಗ್ಸೋದೊಂದು ಬಾಕಿ ಇತ್ತು. ದೊಡ್ಡ ಮಳೆ, ಅಯ್ಯೋ ರಾಮ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ಮನೆಗೆ ಬಂದೆ. ಅಲ್ಲಿಂದ ಮನೆಗೆ ಬಂದುಬಿಟ್ಟು ಕಸ ಎಲ್ಲ ಗುಡಿಸ್ಬಿಟ್ಟು ದೇವ್ರಿಗೆಲ್ಲ ದೀಪ ಎಲ್ಲ ಹಚ್ಚಿದೆ ಅನ್ಸುತ್ತೆ. ಹಚ್ಚಿಲ್ಲ ಅನ್ಸುತ್ತೆ. ಏನೋ ಒಂದು ಸ್ವಲ್ಪ ಕೆಲಸ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆದು ದೇವರಿಗೆಲ್ಲ ದೀಪ ಹಚ್ಬಿಟ್ಟು ಮಳೆ ಕಡಿಮೆ ಆಯಿತು, ಮತ್ತೆ ಹೋಗಿ ಬಟ್ಟೆ ಎಲ್ಲ ಒಣಗಿಸ್ಬಿಟ್ಟು ಬಂದೆ. ನೆನಪಾಗ್ತಿಲ್ಲ ಫ್ರೆಂಡ್ಸ್ ಇನ್ನೇನು. ಆಮೇಲೆ ಇನ್ನೇನೊಂದು ಚಕ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಚಕ್ಲಿ ಮಾಡ್ಕೊಂಡೆ ಫ್ರೆಂಡ್ಸ್. ಅದು ಪುಷ್ ಒತ್ತಬೇಕಿತ್ತು, ಹೆಂಗೆ ಒತ್ತಬೇಕಿತ್ತು, ನಾನು ಒತ್ತಲಿಕ್ಕೆ ಆಗಿಲ್ಲ. ಆಮೇಲೆ ಅದು ಕೈಯೇ ಎಲ್ಲ ಉರಿ ಬಂದೋಯ್ತು. ಆಮೇಲೆ ನನ್ನ ಹಸ್ಬೆಂಡಿಗೆ ಅದೇ ಬಂದರು, ಚಕ್ಲಿ ಮಾಡಿದ್ವಿ. ಅದೇ ತೋರಿಸಿದ್ನಲ್ಲ, ಒಂದು ಇಡ್ಲಿ ಪಾತ್ರ ಮಾಡಿಬಿಟ್ಟು ಆಮೇಲೆ ಒಂದು ಡಬ್ಬದಲ್ಲಿ ತುಂಬಿಟ್ಟಿದ್ದೀನಿ. ಅಷ್ಟೊಂದು ಏಕೆ ಅಷ್ಟೊಂದು ಏಕೆ ಕೇಳ್ತಾಯಿದ್ರು ನೋಡಿ. ಇವಾಗ ಮಾಡಿದ್ದೀನಲ್ಲ, ಯಾರಿಗೂ ಮನ್ಸು ಬರಲ್ಲ ತಿನ್ನೋಕ್ಕೆ. ಇನ್ನೊಂದು ಸ್ವಲ್ಪ ದಿನ ಆಗಲಿ, ಒಂದೆರಡು ದಿನ ಅವಾಗ ಎಲ್ರಿಗೂ, ಅಯ್ಯೋ ದೇವ್ರೆ, ಎಲ್ರಿಗೂ ಚಕ್ಲಿ ತಿನ್ನಬೇಕು ಅಂತ ಅನಿಸ್ತದೆ. ಏನಿಲ್ಲ ಫ್ರೆಂಡ್ಸ್, ಅದೇ ಎಷ್ಟೋ ತನಕ ವೀಡಿಯೋ ಎಂಡ್ ಮಾಡೋಣ ವೀಡಿಯೋ ಎಂಡ್ ಮಾಡೋಣ ಅಂತ ಬಂದು ಕೂತ್ಕೊಂಡು ಕೂತ್ಕೊಂಡು ಕೂತ್ಕೊಂಡಿಟ್ಟೆ. ಅವ್ರ ಅಪ್ಪ ಮಗಳು, ನನ್ನ ಹಸ್ಬೆಂಡಿಗೆ ಮೊಬೈಲ್ ಚಾರ್ಜ್ ಖಾಲಿ ಆಯ್ತಾ, ಅವ್ರಿಗೆ ಪ್ರಿಪೇರ್ ಆಡೋಕ್ಕೆ ಚಾರ್ಜ್ ಬೇಕಲ್ಲ, ಬಂದು ಚಾರ್ಜಿಗೆ ಹಾಕೊಂಡು ಅಯ್ಯೋ ಇವ್ರದ್ದೊಂದು ಫೈಟಿಂಗು, ಇವ್ರದ್ದು ಅದು ಜಗಳ, ಲೂಡೋ ಆಡಿದ್ವಿ, ಅವ್ರ ಅಪ್ಪನ ಸೋಲ್ಸಾಕಿದ್ವಿ ನಾನು ನನ್ನ ಮಗಳು ಸೇರಿ. ಆಮೇಲೆ ಕಣ್ಣೆ ಮುಚ್ಚೆ ಒಂದು ಸ್ವಲ್ಪ ಹೊತ್ತು ಆಡಿದ್ವಿ. ಬೇಜಾರು ಬಂತು. ಅವಳು ಲ್ಯಾಪ್ಟಾಪ್ ನೋಡ್ತಿದ್ದಾಳೆ. ಆಯ್ತು, ಇನ್ನೊಂದು 5 ನಿಮಿಷ ಮಲ್ಕೊಂತಾರೆ, ಮಧ್ಯಾಹ್ನ ಮಲಗಿಲ್ಲ ಅವಳು. ಇನ್ನೇನು ನನಗೂ ಸ್ವಲ್ಪ ಯಾಕೋ ಇವತ್ತು ಇದಕ್ಕೇನೋ ಗೊತ್ತಿಲ್ಲ, ಮಳೆ ಬಂದಾಗ ಚಳಿ ಅದಕ್ಕೆ ಏನೋ ಗೊತ್ತಿಲ್ಲ, ಚಳಿ ಬಟ್ಟೆ ಎಲ್ಲ ಇದು ಮಾಡಿದೆ ಹೆವಿ ಬೆನ್ನೋವು, ಹಿಂಗೆ ಮಾಡೋಕ್ಕಾಗ್ತದೆ. ಈ ಕೈ ಅಂತ ಹಿಂಗೆ ಎತ್ತಕ್ಕಾಗ್ತದೆ ಫ್ರೆಂಡ್ಸ್, ಹಿಂಗೆ ಎತ್ತ ಇಲ್ಲೇ ತನಕ ಬೆನ್ನು ನೋವು ಬರ್ತದೆ. ಬೆನ್ನು ಫುಲ್ ಕೆಳಗೆ ತನಕ ಒಂದೇ ಲೈನ್ ತನಕ ನೋವು ಶುರು ಆಗ್ಬಿಟ್ಟದೆ. ಆಯ್ತು ಫ್ರೆಂಡ್ಸ್, ಮತ್ತೊಂದು ಹೇಳ್ಬೇಕಂದ್ರೆ ನಾನು ಸ್ವಲ್ಪ ದಪ್ಪ ಆದಾಗ ಅನಿಸುತ್ತೆ ಫ್ರೆಂಡ್ಸ್. ನಾನು ನಿನ್ನೆ ಮೊನ್ನೆ ಕನ್ನಡಿಯಲ್ಲಿ ನೋಡ್ಬಿಟ್ಟು ದಪ್ಪ ಆಗಿದ್ದೀನಿ ದಪ್ಪ ಆಗಿದ್ದೀನಿ ಅಂತ ಅನ್ಸುತ್ತೆ. ಇದು ಹಿಂಗೆ ಬರೋದು, ಅವ್ರಿಗೊಬ್ರಿಗೆ ಹೆಂಗಿರುತ್ತೆ, ಹಿಂಗೆ ದಪ್ಪ ದಪ್ಪ ಆಗ್ಬೇಕು ಫ್ರೆಂಡ್ಸ್. 50 kg target, 50 kg ಹಾಗೆ ಆಗ್ತೀನಿ ಫ್ರೆಂಡ್ಸ್. ನೋಡ್ತಾ ಇರಿ, ಡೈಲಿ ನೋಡ್ತಾ ಇರಿ. ಇದೆಲ್ಲ ಹಿಂಗೆ ಬರೋಕೆ, ಹಿಂಗೆ ಈ ಬಟ್ಟೆ ಎಲ್ಲ ಹಾಕೋಕೆ ಆಗೋದಿಲ್ಲ, ಅಷ್ಟು ಟೈಟ್ ಆಗ್ಬೇಕು, ಅಷ್ಟು ದಪ್ಪ ಆಗ್ಬೇಕು. ಇಲ್ಲಿ ಕೂತು ಮುಖ ಹಿಂಗೆ ಬರುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ಎಂಡ್ ಮಾಡೋಣ. ಎಲ್ರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋನೆಲ್ಲ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನಾಳೆ ಬೇರೆ ವಿಡಿಯೋದೊಂದಿಗೆ ಬರ್ತೀನಿ. ಈ ವಿಡಿಯೋನೆಲ್ಲ ಎಂಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ವಿಡಿಯೋ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡಲಿಕ್ಕೂ ನನಗೂ ಏನೋ ಹೆಲ್ಪ್ ಆಗುತ್ತೆ, ಅನುಕೂಲ ಆಗುತ್ತೆ. ನಿಮ್ಮ ಆಶೀರ್ವಾದದಿಂದ ನಾನು ಇನ್ನೂ ದೊಡ್ಡ ಎಲ್ಲರ ಥರ ದೊಡ್ಡದಾಗಿ ಬೆಳಿಬೇಕು ಅಂತ ಆಸೆ ಇದೆ. ಅದಕ್ಕೆ ನಿಮ್ಮ ಆಶೀರ್ವಾದ ಸದಾ ಇರಬೇಕು ಅಂತ ಬಯಸ್ತೇನೆ. ಮತ್ತೇನಿಲ್ಲ ಫ್ರೆಂಡ್ಸ್, ನೀವು ನಂಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ತುಂಬಾ ಅಂದ್ಕೊಂಡಿದ್ದೀನಿ. ಮಾಡಿದ್ರೆ ತುಂಬ ಖುಷಿ ಆಗುತ್ತೆ. ಮತ್ತೇನಿಲ್ಲ ಫ್ರೆಂಡ್ಸ್. ಆಯಿತು ಫ್ರೆಂಡ್ಸ್, ಈ ವಿಡಿಯೋ ಏನು ಮಾಡ್ತೀನಿ. ನಂಗೆ ಸಪೋರ್ಟ್ ಮಾಡಿದವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಮಾಡಬೇಕು ಅಂತ ಅಂದ್ಕೊಂಡಿದ್ದವರಿಗೆ, ಮಾಡಿಲ್ಲದವ್ರಿಗೆ ಎಲ್ರಿಗೂ ಪ್ಲೀಸ್ ಬೇಗ ಬೇಗ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಓಕೆ, ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು, ತುಂಬಾ ಆಸೆ ಇದೆ. ಸಪೋರ್ಟ್ ಮಾಡಿ ಅಷ್ಟೇ friends. Okay friends, bye, good night. ನಾಳೆ ಸಿಗ್ತೀನಿ, ನಾಳೆ ಹೊಸ ಹೊಸ ವಿಡಿಯೋದೊಂದಿಗೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ take care, bye, thank you.